ಆಧಾರ್ ಕಾರ್ಡ್ ಇದೆಯಾ? ಹಾಗಾದ್ರೆ ಬೇಗ ಈ ಒಂದು ಚೇಂಜಸ್ ನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಆಧಾರ್ ಕಾರ್ಡ್ ನ ಉಪಯೋಗಿಸ್ಕೊಂಡು ಏನೇನೋ ಅರ್ಜಿ ಹಾಕಿರ್ತೀರಲ್ಲ ಗೌರ್ಮೆಂಟ್ ಯೋಜನೆಗಳದ್ದು, ಅದು ಕೂಡ ನಿಮ್ಗೆ ರದ್ದಾಗುತ್ತೆ. ಯಾವುದೇ ತರದ ಯೋಜನೆದ ಹಣ ಕೂಡ ಬರಲ್ಲ, ಮತ್ತೆ ಮುಂದೆನೂ ಕೂಡ ನೀವು ಅಪ್ಲೈ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ಬೇಗ ಈ ಒಂದು ಕೆಲ್ಸನ ನೀವು ಪ್ರತಿಯೊಬ್ರು ಕೂಡ ಮಾಡ್ಬೇಕಾಗತ್ತೆ ಆಧಾರ್ ಕಾರ್ಡ್ ಇರೋರು. ಅದೇನು ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮಧ್ಯ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಏನು ಅರ್ಥ ಆಗಲ್ಲ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಆಲ್ಮೋಸ್ಟ್ ನಿಮ್ಮ ಹತ್ರ ಎಲ್ಲಾರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇದ್ರೂ ಕೂಡ ಕೇಂದ್ರ ಸರ್ಕಾರದಿಂದ ಹೊಸ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಂದಿದೆಯಲ್ಲ, ಅದು ನಿಮ್ಗೆ ಯಾರಿಗೂ ಕೂಡ ಸರಿಯಾಗಿ ಗೊತ್ತೇ ಇರಲ್ಲ. ಸುಮ್ನೆ ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ನೆ ಇರ್ತೀರ. ಈ ರೀತಿ ಮಾಡ್ತಾರೆ ಏನಾಗುತ್ತೆ ಅಂದ್ರೆ, ನಿಮ್ಗೆ ನೆಕ್ಸ್ಟ್ ಏನ್ ಸರ್ಕಾರಿ ಯೋಜನೆ ಹಾಕಿರ್ತಾರಲ್ಲ ಅರ್ಜಿಗಳು, ಅದೆಲ್ಲ ಕೂಡ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಯಾವಾಗ ಕೇಂದ್ರ ಸರ್ಕಾರದವ್ರು ಡಿಆಕ್ಟಿವೇಟ್ ಮಾಡ್ತಾರಲ್ಲ ಅವಾಗ. ಆಮೇಲೆ ನೀವೇನಾದ್ರೂ ನಿಮ್ಮ ಆಧಾರ್ ಕಾರ್ಡ್ ನ ತಿರ್ಗಾ ರಿಯಾಕ್ಟಿವೇಟ್ ಮಾಡಿಸ್ಕೋತೀರಾ ಅಂದ್ರೆ ಏನಾಗುತ್ತೆ ಅಂದ್ರೆ, 1000 ರೂಪಾಯಿ, 2000 ರೂಪಾಯಿ, 10,000 ರೂಪಾಯಿ ಫೈನ್ ಕೂಡ ಕಟ್ಬೇಕಾಗತ್ತೆ. ಅದಕ್ಕೋಸ್ಕರ ನಾ ಈ ಒಂದು ವಿಡಿಯೋದಲ್ಲಿ ಏನ್ ಹೇಳ್ತೀನಲ್ಲ ಅದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆ ರೀತಿ ನೀವು ಕರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಂಡ್ರೆ, ನಿಮ್ಮ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೊಂಡ್ರೆ ನಿಮ್ಗೆ ಯಾವುದೇ ತರದ ತೊಂದರೆ ಇಲ್ಲ. ಈ ಒಂದು ವಿಷಯನ ಏನ್ ಹೇಳ್ತೀನಿ ಅದನ್ನ ನಿಮ್ಗೆ ವಿತ್ ಪ್ರೂಫ್ ಸಮೇತ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಏನಾಗಿದೆ ಅಂದ್ರೆ, ಕೇಂದ್ರ ಸರ್ಕಾರದವ್ರು ಬಂದ್ಬಿಟ್ಟು ಇಲ್ಲಿ ಆಧಾರ್ ಕಾರ್ಡ್ ಯಾರ್ಯಾರು ಇಟ್ಕೊಂಡಿದೀರಾ ಒಂದು ಭಾರತದಲ್ಲಿ ಎಲ್ಲಾರ್ಗು ಕೂಡ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತಂದಿದ್ದೀರಾ. ಮತ್ತೆ ಏನಂತ ಹೇಳಿದ್ರೆ ಅಂದ್ರೆ ಒಂದು ಅಪ್ಡೇಟ್ ಮಾಡಕ್ ಹೇಳಿದ್ರ. ಇದನ್ನ ಆಗ್ಲೇ ಒಂದು ಭಾರತದಲ್ಲಿ 30 ಕೋಟಿಗೂ ಅಧಿಕ ಜನ ಆಗ್ಲೇ ಅಪ್ಡೇಟ್ ಮಾಡ್ಕೊಂಡಿದ್ರೆ, ಇನ್ನು 70 ಕೋಟಿಯಷ್ಟು ಜನ ಅಪ್ಡೇಟ್ ನ ಮಾಡ್ಕೋಬೇಕಾಗಿದೆ. ಮತ್ತೆ ಇದಕ್ಕೆ ಲಾಸ್ಟ್ ಡೇಟ್ ಆಗ್ಲೇ ಮುಗ್ದೋಗಿತ್ತು. ಆದ್ರೆ ಇವಾಗ ಏನ್ ಮಾಡಿದ್ರೆ ಅಂದ್ರೆ ಅದನ್ನ ತಿರ್ಗಾ ಎಕ್ಸ್ಟೆಂಡ್ ಮಾಡಿದ್ರೆ, ಇನ್ನು ಎಷ್ಟು ಜನ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಅಂತ. ಆಮೇಲೆ ನೀವು ಏನಾದ್ರು ಲಾಸ್ಟ್ ಡೇಟ್ ಮುಗ್ದಾದ್ಮೇಲೆ ನೀವೇನಾದ್ರು ಮಾಡ್ಕೊಳಕ್ ಹೋಗ್ತೀರಾ ಅಪ್ಡೇಟ್ ನ ಅಂದ್ರೆ, ನಿಮಗೆ ಇಲ್ಲಿ ಬಂದ್ಬಿಟ್ಟು ಕೆಲವು ಫೈನ್ ಕೂಡ ಕಟ್ಬೇಕಾಗುತ್ತೆ. ಮೊದ್ಲೇ ಹೇಳ್ದಾಗೆ ಇಲ್ಲಿ ಯಾರು ಅಪ್ಡೇಟ್ ಮಾಡ್ಬೇಕು, ಏನಕ್ಕೆ ಅಪ್ಡೇಟ್ ಮಾಡ್ಬೇಕು ಅದನ್ನ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇಲ್ಲಿ ನೀವು ಆಧಾರ್ ಕಾರ್ಡ್ ನ ಮಾಡಿಸ್ಕೊಂಡಿದ್ರ, ಮಾಡಿಸ್ಕೊಂಡ್ಬಿಟ್ಟು ನೀವು ಸುಮ್ನೆ ಹಾಗೆ ಇಟ್ಕೊಂಡಿದ್ರ. ಕೆಲವರು ಬೇಕಂದ್ರೆ ಚೇಂಜಸ್ ಮಾಡ್ತಾ ಇರ್ತೀರಾ, ನಂಬರ್ ಚೇಂಜ್ ಮಾಡೋದು, ಅಡ್ರೆಸ್ ಚೇಂಜ್ ಮಾಡೋದು ಆಧಾರ್ ಕಾರ್ಡ್ ಅಲ್ಲಿ, ಆ ರೀತಿ ಮಾಡ್ತಾನೆ ಇರ್ತೀರಾ. ಆದ್ರೆ ಯಾರ್ಯಾರು ಇವಾಗ ಆಧಾರ್ ಕಾರ್ಡ್ ನ ಮಾಡಿಸ್ಕೊಂಡಿದಾರೆ, ಮಾಡಿಸ್ಕೊಂಡು 10 ವರ್ಷ ಆಗಿದೆ, 10 ವರ್ಷದಿಂದ ಯಾವುದೇ ತರದ ಸಿಂಗಲ್ ಅಪ್ಡೇಟ್ ಮಾಡಿಲ್ಲ ಅಂದ್ರೆ ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡ್ಸಿರಲ್ಲ, ಆಧಾರ್ ಕಾರ್ಡ್ ಮಾಡ್ಸಿರ್ತೀರ ಫಸ್ಟ್, ಇದುವರೆಗೂ ಕೂಡ ಹಾಗೆ ಇರುತ್ತೆ 10 ವರ್ಷ ಆದ್ರೂ ಕೂಡ. ಅವ್ರೆಲ್ಲಾರು ಬಂದ್ಬಿಟ್ಟು ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ಇಲ್ಲಿ ನಿಮ್ಮ ಐಡೆಂಟಿಟಿ ಪ್ರೂಫ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ, ಮತ್ತೆ ನಿಮ್ಮ ಅಡ್ರೆಸ್ ಪ್ರೂಫ್ ನ ಒಂದು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಎರಡನ್ನೂ ಕೂಡ ಇವಾಗ ಕನ್ಫರ್ಮೇಶನ್ ಆಗಿ ಇವಾಗ ಪೋರ್ಟಲ್ ಅಲ್ಲಿ ಬಂದ್ಬಿಟ್ಟು ನೀವು ಒಂದು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಇದು ಬಂದ್ಬಿಟ್ಟು ಮಾರ್ಚ್ 14ನೇ ತಾರೀಕುವರೆಗೂ ಕೂಡ ಫ್ರೀ ಇದೆ. ಆಮೇಲೆ ಮಾಡ್ತೀರಾ ಅಂದ್ರೆ ಫೈನು ಕೂಡ ಬರ್ಬೋದು, ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ಎಫೆಕ್ಟ್ ಆಗಿ ಅವ್ರು ಬ್ಲಾಕ್ ಕೂಡ ಮಾಡ್ಬೋದಾಗಿರುತ್ತೆ. ಮತ್ತೆ ಮನೇಲಿ ಕುತ್ಕೊಂಡು ಆರಾಮಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದಕ್ಕೋಸ್ಕರ. ಮತ್ತೆ ಇದೇ ರೀತಿ ವಿಡಿಯೋಸ್ ಬೇಕು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದ.